Akashvani Mangalore. Kavyayana, ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ 33ನೇ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು ಎಂ ಕೃಷ್ಣ ಭಟ್, ವ್ಯಾಖ್ಯಾನಕಾರರು ಡಾಕ್ಟರ್ ನಾಗವೇಣಿ ಮಂಚಿ.
ರಾಮನಿಂದ ತ್ಯಜಿಸಲ್ಪಟ್ಟ ಸೀತೆ ವಾಲ್ಮೀಕಿ ಆಶ್ರಮವನ್ನು ಸೇರುತ್ತಾಳೆ. ಆಶ್ರಮಕ್ಕೆ ಸೇರುವ ಹಾದಿಯಲ್ಲಿ ಆಶ್ರಮದ ಸುತ್ತಮುತ್ತ ಸುಂದರ ದೃಶ್ಯಗಳು ಕಾಣಸಿಗುತ್ತವೆ. ಅಲ್ಲಿ ಪ್ರಾಣಿಗಳು ಪ್ರಕೃತಿ ಸಹಜ ವೈರವನ್ನು ಮರೆತು ಸ್ನೇಹದಿಂದ ವರ್ತಿಸುತ್ತಿದ್ದವು. ಗಿಡ ಮರ ಬಳ್ಳಿ ಫಲ ಪುಷ್ಪಗಳು ಆಶ್ರಮದ ಸುತ್ತ ತುಂಬಿಕೊಂಡಿದ್ದವು. ಸೀತೆ ಆಶ್ರಮಕ್ಕೆ ಇನ್ನೂ ಹತ್ತಿರ ಹತ್ತಿರ ಬರುತ್ತಾಳೆ.
ಅಂತುಂ ಅಲ್ಲದೆಯುಂ ಮಳ್ತಿಯ ಮುಳ್ತುಗದ ಅರಳಿಯ ಸೌದೆಗಳನ್ನು ಅಳತೆಯೊಳ್ ಕೊಯ್ದು ಇರ್ಪೆನಾರಿಂ ತಲೆಒರೆಗಟ್ಟಿ ತರ್ಪವಟುಗಳಿಂದೆಯುಂ ಬೆಲ್ಲವತ್ತದ ಬದರಿಯ ಪಚ್ಚಲೆಯ ಒಟ್ಟಿಗರಿಕೆಯ ತೊಳಚಿಯ ದಾಂಗುಡಿಯಂ ಚಿವುಂಟಿ ಬಾಳೆ ಹೊಟ್ಟೆಯೊಳ್ ಮೂಡಿ ತರ್ಪ ಬಾಲವಟುಗಳಿಂದೆಯುಂ ಕುಂದದ ಪಾರಿಜಾತದ ಮಂದಾರದ ಪಾಟಳಿಯ ಬಿರಿಮುಗುಳಂ ತಿರೆತರ್ಪ ಮುನಿ ಕನ್ಯೆಯರಿಂದೆಯುಂ ಪುಣ್ಯಾಶ್ರಮಂ ಮನೋಹರಂ ಆಯ್ತು.
ಆಶ್ರಮದ ಸುತ್ತ ಈಗಾಗಲೇ ಹಲವು ವಿಧದ ಹೂವುಗಳನ್ನು ಹೆಸರಿಸಿದ ಮುದ್ದಣ ತನ್ನ ಸುತ್ತ ಕಾಣುವ ಗಿಡಮರ ಬಳ್ಳಿಗಳನ್ನು ಹೆಸರಿಸುತ್ತಾನೆ. ಇದರೊಂದಿಗೆ ಪ್ರಕೃತಿ ಮನುಷ್ಯನಿಗೆ ಅದೆಷ್ಟು ಅನಿವಾರ್ಯ ಎಂಬುದನ್ನು ಸ್ಪಷ್ಟಪಡಿಸುತ್ತಾನೆ. ಆಶ್ರಮವನ್ನು ಕಂಡ ಸೀತೆಯೊಳಗಷ್ಟೇ ಅಲ್ಲ, ಓದುಗನಲ್ಲೂ ಉಲ್ಲಾಸವನ್ನು ತುಂಬುತ್ತಾನೆ. ಸೀತೆ ಆಶ್ರಮದ ಸಮೀಪಕ್ಕೆ ಬಂದಿದ್ದಾಳೆ. ಅಲ್ಲಿನ ಚಟುವಟಿಕೆಗಳನ್ನು ಗಮನಿಸುತ್ತಾಳೆ.
ಅಲ್ಲಿ ಮತ್ತಿಯ ಮುತ್ತುಗದ ಅರಳಿಯ ಸೌದೆಗಳನ್ನು ಯಜ್ಞಕ್ಕೆ ಬೇಕಾದ ಅಳತೆಯಲ್ಲಿ ಕತ್ತರಿಸಿ ಹಿಪ್ಪೆಯ ನಾರಿನಿಂದ ಕಟ್ಟಿ ತಲೆಹೊರೆಯಲ್ಲಿ ತರುವ ವಟುಗಳನ್ನು ಕಾಣುತ್ತಾಳೆ. ಬಿಲ್ವಪತ್ರೆಯ ಬದರಿಯ ಹಸುರೆಲೆಗಳನ್ನು ಕೊಯ್ದು ಗರಿಕೆಯ ತುಳಸಿಯ ಚಿಗುರನ್ನು ಚಿವುಟಿ ಬಾಳೆಯ ಸುರುಳಿಯಲ್ಲಿ ತುಂಬಿ ತರುವ ವಟುಗಳು ಇರುತ್ತಾರೆ. ದುಂಡು ಮಲ್ಲಿಗೆಯ ಪಾರಿಜಾತ ಮಂದಾರದ ಪಾಟಳಿಯ ಅರಳು ಮುಗುಳುಗಳನ್ನು ಕೊಯ್ದು ತರುವ ಮುನಿಕನ್ನಿಕೆಯರು ಶೋಭಿಸುತ್ತಾರೆ. ಈ ಪುಣ್ಯಾಶ್ರಮದ ಸೊಬಗಿಗೆ ಸೀತೆಯ ಮನಸ್ಸು ಉಲ್ಲಸಿತವಾಗುತ್ತದೆ. ಇಲ್ಲೆಲ್ಲ ಸೀತೆಯ ನೋಟದ ಮೂಲಕ ಆಶ್ರಮದ ಸುತ್ತಲಿನ ಸೌಂದರ್ಯವನ್ನು ಕವಿ ತೆರೆದಿಡುತ್ತಾನೆ. ಇನ್ನು ಸ್ವಚ್ಛತೆಯನ್ನು ಹೊಗಳುತ್ತಾನೆ. ಈ ಮೂಲಕ ಪ್ರಾಣಿಗಳು, ಪರಿಸರ ಮತ್ತು ಮನುಷ್ಯರ ನಡುವಿನ ಅವಿನಾಭಾವವನ್ನು ತೋರಿಸುತ್ತಾನೆ.
ಮತ್ತಂ ಅಲ್ಲಿ ಉಟಜಾಂಗಣದೊಳ್ ಒಂದೆಡೆಯೊಳ್ ಸಂಜಯ ಶುದ್ಧಿಗೆಂದು ಪೊಡೆಯೊತ್ತೆ ಬಾಲಂ ನಿಮಿರೇ ಲಂಡಮನುಚ್ಚುವ ಆಕಳಿಂ ಆಕಳಗೋಮಯಮಂ ಕಲಂಕಲ್ಕೆಂದು ತಮ್ಮ ಕರ ಪುಷ್ಕರದಿಂ ನೀರಂ ತಂದು ತುಳುಂಕುವ ಮರಿಯಾನೆಗಳಿಂ ಮರಿಯಾನೆಗಳ್ ಕಲಂಕಿದಡೆಯಂ ತುದಿವಾಲದಿಂಬಳಿವ ಚಮರೀ ಮೃಗಗಳಿಂ ಚಮರೀ ಮೃಗಂಗಳ ಸಾರಣೆಯೊತ್ತುಗೊಂಡು ನೆಲನ ತಣ್ಣ ಸಾರೆ ತಮ್ಮ ಮೊಗದ ನರೆನವಿರನು ಉರ್ದುತೇ ಕೋಪಗಂಡು ಗರಡಿಗಳಿಂ ಕರಡಿಗಳ್ ಸಜ್ಜುಗೈದ ನೆಲನೊಳ್ ರಂಗವಲ್ಲಿಯಂ ಬರೆವ ಕರ್ಗೋಡಗಂಗಳಿಂ ಸೊಗೈಸಿದುದು.
ವಾಲ್ಮೀಕಿಯ ಆಶ್ರಮದ ಅಂಗಳದ ಬದಿಗೆ ಬರ್ತಾಳೆ ಸೀತೆ. ಆಶ್ರಮದ ಅಂಗಳದಲ್ಲಿ ಸಂಜೆಯ ಶುದ್ಧಿಗಾಗಿ ಅಳ್ಳೆಯೊತ್ತಿ ಬಾಲವೆತ್ತಿ ಸಗಣಿ ಹಾಕುವ ಆಕಳುಗಳು ಸೀತೆಯ ಕಣ್ಣಿಗೆ ಬೀಳುತ್ತವೆ. ಈ ಸಗಣಿಯನ್ನು ಕಲಿಸುವುದಕ್ಕಾಗಿ ಮರಿಯಾನೆಗಳು ಸೊಂಡಿಲ ತುಂಬ ನೀರು ತಂದು ಚೆಲ್ಲುತ್ತವೆ.
ಆನೆಗಳು ಚೆಲ್ಲಿದ ನೀರನ್ನು ಬಳಸಿ ಚಮರಿ ಮೃಗಗಳು ತಮ್ಮ ಬಾಲದ ತುದಿಯಿಂದ ಸಗಣಿಯನ್ನು ಕಲಸಿ ನೆಲಕ್ಕೆ ಬಳಿಯುತ್ತವೆ. ಈ ಸಾರಣೆಯ ದ್ರವಾಂಶವನ್ನು ಒಣಗಿಸಲು ಕರಡಿಗಳು ತಮ್ಮ ನರೆಗೂದಲಿನಿಂದ ನೆಲವನ್ನು ಉಜ್ಜುತ್ತವೆ. ಹೀಗೆ ಒಣಗಿ ಸಿದ್ಧಗೊಂಡ ನೆಲದಲ್ಲಿ ಕರಿಕೋಡಗಗಳು ರಂಗವಲ್ಲಿಯನ್ನು ಬಿಡಿಸುತ್ತವೆ. ಸಾಂಘಿಕ ಬದುಕಿಗೆ ಇನ್ಯಾವ ಉದಾಹರಣೆ ಬೇಕು? ಮನುಷ್ಯ ಮನುಷ್ಯರ ನಡುವಿನ, ಮನುಷ್ಯ ಪ್ರಾಣಿಗಳ ನಡುವಿನ, ಮನುಷ್ಯ ಪ್ರಕೃತಿಯ ನಡುವಿನ ಸಮತೋಲನ ಮಾತ್ರವಲ್ಲ, ಸಹಬಾಳ್ವೆ ಸುಖವನ್ನು ತರುತ್ತದೆ ಎನ್ನುವುದಕ್ಕೆ ಕವಿ ಪ್ರತಿಭೆ ನೀಡಿದ ಉದಾಹರಣೆ ಅನನ್ಯವಾದದ್ದು.
ಮತ್ತಂ ಅದೊಂದೆಡೆಯಳ್ ಎಕ್ಕಲನಗುಳ್ದು ಗೋರಿಟ್ಟ ಗೆಳಸಿಂ ಸಿಂಗಂ ಆಯ್ದು ಪರೆಪಿದ ಉದಿರ್ವಣ್ಣಿಂ ಮೇಣೊಂದೆಡೆಯೊಳ್ ಶೌಚದ ಸ್ನಾನದ ವೇದ ಪಾರಾಯಣದ ಸಂಧ್ಯೋಪಾಸ್ತಿಯ ಜಪದ ತಪದ ಸಂಕೀರ್ತನೆಯ ಉಪದೇಶದ ಯೋಗಾಭ್ಯಾಸದ ಪುರಾಣ ಶ್ರವಣದ ಋಷಿವರ್ಗದಿಂ ಸೊಗೈಸಿದುದು.
ಮುಂದೆ ಸೀತೆಯ ನೋಟ ಮುಂದುವರಿಯುತ್ತದೆ. ಅಲ್ಲಿ ಒಂದೆಡೆ ಕಾಡು ಹಂದಿ ಅಗೆದು ರಾಶಿ ಮಾಡಿಟ್ಟ ಗೆಣಸಿನಿಂದ, ಸಿಂಹವು ಆರಿಸಿ ಹರಡಿಸಿದ ಉದಿರು ಹಣ್ಣುಗಳಿಂದ, ಮತ್ತೊಂದೆಡೆಯಲ್ಲಿ ಶೌಚದ ಸ್ನಾನದ ವೇದ ಪಾರಾಯಣದ ಸಂಧ್ಯೋಪಾಸನೆಯ ಜಪದ ತಪದ ಸಂಕೀರ್ತನೆಯ ಉಪದೇಶದ ಯೋಗಾಭ್ಯಾಸದ ಪುರಾಣ ಶ್ರವಣದ ಋಷಿವರ್ಗದಿಂದ ಆಶ್ರಮವು ಶೋಭಿಸುತ್ತದೆ. ಸೀತೆಯ ಕಣ್ಣುಗಳು ಪಾವನ ಪಾವನ ಎನಿಸಿಕೊಳ್ಳುತ್ತವೆ.
ಇಂತೊಪ್ಪುವ ಆಶ್ರಮಮಂ ಕಂಡು, ಇಂತೊಪ್ಪುವ ಆಶ್ರಮಮಂ ಕಂಡು ಸಂತಸಂ ಆಗೆ ವಾಲ್ಮೀಕಿ ವೆರಸು ಸೀತೆ ಸಂಜೆಯೊಳ್ ಸಂಧ್ಯಾದೇವಿಯಂತಿರೇ. ಸೀತೆ ಸಂಜೆಯೊಳ್ ಸಂಧ್ಯಾದೇವಿಯಂತಿರೇ ಮುನಿ ತೋರಿದ ಎಲೆ ಮನೆಯಂ ಆಶ್ರಮವಾಸಿಗಳ್ ಪೊಗಳೆ ದೇವರ್ಗಳ್ ಕೊಂಡಾಡಿ ಬಂದು ಪ್ರವೇಶಿಸಿ ಮುನಿಯ ಪಾಲನೆಯೊಳ್ ಸೊಗದಿಂ ಇರ್ದಳ್ ಎಂಬಲ್ಲಿಗೆ ಶ್ರೀರಾಮಾಶ್ವಮೇಧದೊಳ್ ವಾಲ್ಮೀಕಿ ದರ್ಶನಮೆಂಬ ಷಷ್ಟಾಶ್ವಾಸಂ ಸಂಪೂರ್ಣಂ.
ಪ್ರಾಣಿ, ಪಕ್ಷಿ, ಋಷಿ, ಮುನಿ ಮುನಿ ಕನ್ನಿಕೆಯರಿಂದ ಶೋಭಿಸುತ್ತಿರುವ ಆಶ್ರಮವನ್ನು ಕಂಡು ಸೀತೆ ಸಂತೋಷಗೊಳ್ಳುತ್ತಾಳೆ. ಸೀತೆಗೆ ಋಷ್ಯಾಶ್ರಮವನ್ನು ಕಾಣಬೇಕೆಂದಿದ್ದ ಬಹುದಿನಗಳ ಬಯಕೆ ಈಡೇರಿರುವುದರಿಂದ ಆಕೆ ಸಂತೋಷಗೊಳ್ಳುತ್ತಾಳೆ. ಹೀಗೆ ಸಂತೋಷದಿಂದಿದ್ದ ಸೀತೆಯನ್ನು ಮುದ್ದಣನು ಸಂಜೆಯಲ್ಲಿ ಸಂಧ್ಯಾದೇವಿ ಆಶ್ರಮವನ್ನು ಹೊಕ್ಕಳು ಎನ್ನುತ್ತಾನೆ. ಹೊತ್ತು ಮೂಡುವ ಮೊದಲು ಆಶ್ರಮದಿಂದ ಹೊರಟ ಸೀತೆ ರಾಮನಿಂದ ತ್ಯಜಿಸಲ್ಪಟ್ಟು ಮಧ್ಯಾಹ್ನದ ಬೀರು ಬಿಸಿಲಿಗೆ ಬಳ್ಳಿಯಂತೆ ಬಾಡಿ ಸಂಜೆಯ ಹೊತ್ತು ಆಶ್ರಮದ ವಾತಾವರಣದಿಂದ ಉಲ್ಲಸಿತಳಾಗಿ ಸಂಧ್ಯಾದೇವಿಯಾಗಿ ಆಶ್ರಮವನ್ನು ಸೇರಿದಾಗ ಶ್ರೀರಾಮಚಂದ್ರನ ಸತಿ ಸೀತಾಮಾತೆ ಎಂದು ತಿಳಿದ ಆಶ್ರಮವಾಸಿಗಳು ಸೀತೆಯನ್ನು ಹೊಗಳುತ್ತಾರೆ. ಸೀತೆ ಅರಮನೆಯಲ್ಲಿರುವಾಗ ಗರ್ಭಿಣಿಯಾಗಿ ಆಸೆಪಟ್ಟದ್ದು ವನವಾಸದಲ್ಲಿ ಕಂಡ ಋಷಿಮುನಿಗಳನ್ನು ಮತ್ತೊಮ್ಮೆ ಕಂಡು ಅವರಿಂದ ಆಶೀರ್ವಚನವನ್ನು ಪಡೆಯುವುದು, ಋಷಿ ಪತ್ನಿಯರೊಂದಿಗೆ ಕುಳಿತು ಸವಿ ಮಾತುಗಳನ್ನಾಡುವುದು, ಅವರಿಗೆ ಬಾಗಿನ ನೀಡಿ ಆಶೀರ್ವಾದ ಪಡೆಯುವುದು, ಅಲ್ಲಿನ ಹೋಮ ಹವನಗಳ ಸುಗಂಧವನ್ನು ಆಘ್ರಾಣಿಸುವುದು. ಯಾಕೋ ಬಯಸಿದಂತೆ ಸೀತೆಗೆ ಭಾಗ್ಯ ಒದಗುತ್ತದೆ. ಆದರೆ ಒದಗಿದ ರೀತಿ ಮಾತ್ರ ಸೀತೆಯ ನಿರ್ಭಾಗ್ಯವನ್ನು ತಿಳಿಸುತ್ತದೆ.
ಕಾವ್ಯಯಾನ ಮುದ್ದಣ ಕವಿಯ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ಎಂ ಕೃಷ್ಣ ಭಟ್, ವ್ಯಾಖ್ಯಾನಕಾರರು ಡಾಕ್ಟರ್ ನಾಗವೇಣಿ ಮಂಚಿ.